ಹಾಯ್, ನಮಸ್ಕಾರ, welcome to Saashi cooks. ನಾನಿವತ್ತು ಆಲೂಗಡ್ಡೆ ಫ್ರೈ ಹಾಗೆಯೇ ಟೊಮೆಟೊ ಪಲಾವ್ನ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಟೊಮೆಟೊ ಪಲಾವ್ನ ಟೊಮೆಟೊ ರೈಸ್ ಅಂತಲೂ ಹೇಳ್ಬೋದು. ಬನ್ನಿ ನೋಡೋಣ, ಈ ಟೊಮೆಟೊ ಪಲಾವ್ನ ಈಸಿಯಾಗಿ ಮಾಡ್ಕೋಬೋದು. ಈ ಕುಕ್ಕರ್ನಲ್ಲಿ ಒಂದು ಮೂರು ಮೂರು ನಾಲ್ಕು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಟೀ ಸ್ಪೂನ್ ಜೀರಿಗೆ, ಒಂದು ಹಸಿಮೆಣಸಿಕಾಯಿ, ಒಂದು ಚಕ್ಕೆ, ಒಂದು ಪಲಾವ್ ಎಲೆ, ಹಾಗೆಯೇ ಮೂರು ಏಲಕ್ಕಿ, ನಾಲ್ಕು ಲವಂಗನ ತೊಗೊಂಡಿದ್ದೀನಿ. ಇವೆಲ್ಲವನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆಯೇ ಇದು ಫ್ರೈ ಆದಮೇಲೆ ಹಸಿಮೆಣಸಿಕಾಯಿ ಎಲ್ಲ ಇದಕ್ಕೆ ಒಂದು ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಫ್ರೈ ಆದಮೇಲೆ ಇದಕ್ಕೆ ಒಂದು ಹೆಚ್ಚಿದ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಈರುಳ್ಳಿಯನ್ನು ಕೂಡ ಚೆನ್ನಾಗಿ ಒಂಥರ ಫ್ರೈ ಮಾಡ್ಕೊಳ್ಳೋಣ, ಕಲರ್ ಚೇಂಜ್ ಆಗೋವರೆಗೂ. ನೋಡಿ, ಇಲ್ಲಿ ನಾನು ಎರಡು ಟೊಮೆಟೊವನ್ನು ತೊಗೊಂಡಿದ್ದೀನಿ. ಎರಡು ಟೊಮೆಟೊ ಒಗ್ಗರಣೆಗೆ, ಎರಡು ಟೊಮೆಟೊ ಈ ಜಾರ್ನಲ್ಲಿ ಹಾಕ್ಕೊಂಡಿದ್ದೀನಿ. ಆಯಿತಾ? ನೋಡಿ, ಇಲ್ಲಿ ಈರುಳ್ಳಿ ಕಲರ್ ಚೇಂಜ್ ಆಗಿದೆ. ಇದಕ್ಕೀಗ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನವನ್ನು ಹಾಕ್ತಾಯಿದ್ದೀನಿ. ಎಲ್ಲವನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಕೊತ್ತಂಬರಿ ಪುದೀನ ಕೂಡ ಒಳ್ಳೆ ಫ್ಲೇವರ್ ಕೊಡುತ್ತೆ ಪಲಾವ್ಗೆ. ಹಾಗೆಯೇ ಇಲ್ಲಿ ಎರಡು ಹೆಚ್ಚಿದ ಟೊಮೆಟೊವನ್ನು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಕಾಲು ಟೀ ಸ್ಪೂನ್ ಅರಿಶಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಚೆನ್ನಾಗಿ ಮಿಕ್ಸ್ ಕೊಡೋಣ. ಈ ಟೊಮೆಟೊ ಎಲ್ಲ ಚೆನ್ನಾಗಿ ಕುಕ್ ಆಗಬೇಕು ಇದರಲ್ಲಿ. ಹಾಗೆಯೇ ಒಂದು ಟೀ ಸ್ಪೂನು ದೊಡ್ಡ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಎರಡು ಟೊಮೆಟೊ ಜಾರ್ನಲ್ಲಿ ಹಾಕ್ಕೊಂಡಿದ್ನಲ್ಲ, ಅದ್ರ ಪೇಸ್ಟ್ ಕೂಡ ಹಾಕ್ಕೊಂಡಿದ್ದೀನಿ, ಟೊಮೆಟೊ ಪೇಸ್ಟ್ನ. ಟೋಟಲಾಗಿ ನಾನು ನಾಲ್ಕು ಟೊಮೆಟೊವನ್ನು ತೊಗೊಂಡಿದ್ದೀನಿ ಇಲ್ಲಿ. ಒಗ್ಗರಣೆಗೆ ಎರಡು, ಹಾಗೆ ಜಾರ್ನಲ್ಲಿ ಕೂಡ ಎರಡು ಟೊಮೆಟೊ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಲ್ವ. ಹಾಗೆ ಅದಕ್ಕೆ ಧನಿಯಾ ಪುಡಿಯನ್ನು ಹಾಕ್ಕೊಂಡಿದ್ದೀನಿ ಒಂದೂವರೆ ಟೇಬಲ್ ಸ್ಪೂನು. ಹಾಗೆಯೇ ಖಾರದ ಪುಡಿ ಕೂಡ ಒಂದು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಪುಡಿನ ನೀವು ಒಂದು ಟೇಬಲ್ ಸ್ಪೂನ್ ಹಾಕ್ಕೊಂಡ್ರು ನಡೆಯುತ್ತೆ. ನೋಡಿ, ಇಲ್ಲಿ ಅಕ್ಕಿನ ನಾನು ಇದೇ ಲೋಟದಲ್ಲಿ ಎರಡು ಲೋಟ ತೊಗೊಂಡಿದ್ದೀನಿ, ಸೋನಾ ಮಸೂರಿ ರೈಸ್. ಓಕೆ, ನೋಡಿ, ಈಗ ಒಗ್ಗರಣೆಯಲ್ಲಿರೋದೆಲ್ಲ ಚೆನ್ನಾಗಿ ಕುಕ್ಕಾಗಿದೆ ಅಲ್ವಾ. ಈಗ ಇದಕ್ಕೆ ನಾಲ್ಕು ಲೋಟ ಕುದಿಯೋ ಕುದ್ದಿರೋ ನೀರನ್ನು ಹಾಕ್ಕೊಂಡಿದ್ದೀನಿ. ಆಯಿತಾ, ನಾಲ್ಕು ಲೋಟ ಹಾಕ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ರೈಸು ಸಾಫ್ಟ್ ಆಗಬೇಕು, ಆದ್ದರಿಂದ ನಾಲ್ಕು ಹಾಕ್ಕೊಂಡಿದ್ದೀನಿ. ಹಾಗೆ ಉಪ್ಪು ಕೂಡ ಚೆಕ್ ಮಾಡಿ ಹಾಕ್ಕೊಳ್ಳಿ ಇದೇ ಟೈಮ್ನಲ್ಲಿ. ಹಾಗೆ ಒಂದು ಅರ್ಧ ನಿಂಬೆ ಹುಳಿ, ನಿಂಬೆ ರಸ ಹಾಕ್ಕೊತಾ ಇದ್ದೀನಿ. ನೋಡಿ, ನಿಮಗೆ ಹುಳಿ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ಆಯಿತಾ, ಇದನ್ನೆಲ್ಲ ಕೂಡ ಚೆನ್ನಾಗಿ ಥರ ಕುದಿ ಬರಬೇಕು, ಅಲ್ಲಿವರೆಗೂ ಇದನ್ನು ಕುದಿಸ್ಕೊಳ್ಳೋಣ. ಈಗ ಇದಕ್ಕೆ ನೆನೆಸಿಡ್ತಕ್ಕಂಥ ಅಕ್ಕಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಒಂದು ಇಪ್ಪತ್ತು ನಿಮಿಷ ಆದರೂ ಅಕ್ಕಿಯನ್ನು ಚೆನ್ನಾಗಿ ನೆನೆಲಿಕ್ಕೆ ಬಿಡಬೇಕು, ಆಯಿತಾ. ಈಗ ಇದಕ್ಕೆ ಮೇ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇಮ್ಮಿಡಿಯೇಟಾಗಿ ಕುಕ್ಕರ್ ಮುಚ್ಚಳವನ್ನು ಮುಚ್ಚೋದು ಬೇಡ, ಸ್ವಲ್ಪ ಹೊತ್ತು ಇದರಲ್ಲೇ ಅದು ಕುದೀಲಿ. ಈ ಅಕ್ಕಿ ಎಲ್ಲ ಕುದ್ದು ಸ್ವಲ್ಪ ಮೇಲ್ ಬರುತ್ತಲ್ವ, ಈ ಟೈಮ್ನಲ್ಲಿ ನೋಡಿ ಮೇಲ್ ಬರ್ತಾ ಇದೆ ಅಲ್ವಾ, ಅಕ್ಕಿ ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಈ ಟೈಮ್ನಲ್ಲಿ ಕುಕ್ಕರ್ ಮುಚ್ಚಳವನ್ನು ಮುಚ್ಚಿಬಿಟ್ಟು ಒಂದು ಎರಡು ವಿಷಲ್ ಕುಗ್ಗಿಸ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗೆಯೇ ಇಲ್ಲಿ ಪೊಟ್ಯಾಟೊ ಫ್ರೈ, ಆಲೂಗಡ್ಡೆ ಫ್ರೈನ ಮಾಡ್ಕೊಳ್ಳೋಣ. ಇಲ್ಲಿ ಒನ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸಾಸಿವೆಯನ್ನು ಹಾಕ್ಕೊಂಡಿದ್ದೀನಿ ಒಂದು ಟೀ ಸ್ಪೂನು, ಚಿಟಿಕೆ ಇಂಗನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನಡೆಯುತ್ತೆ. ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವೆಲ್ಲವನ್ನು ಕೂಡ ಚೆನ್ನಾಗಿ ಥರ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ಹಾಗೆಯೇ ಬೇಯಿಸಿಡ್ತಕ್ಕಂಥ ಒಂದು ನಾಲ್ಕು ಆಲೂಗಡ್ಡೆಯನ್ನು ಹಾಕ್ಕೊಂಡಿದ್ದೀನಿ, ಬೇಯಿಸಿರೋದು ಆಯಿತಾ. ಬೇಯಿಸಿರ್ತಕ್ಕಂಥ ಆಲೂಗಡ್ಡೆಯನ್ನು ಚೆನ್ನಾಗಿ ಥರ ಪೀಸ್ ಪೀಸ್ ಮಾಡಿಕೊಂಡು ಇದನ್ನು ಕೂಡ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಇದಕ್ಕೆ ಕಾಲು ಟೀ ಸ್ಪೂನ್ ಅರಿಶಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ, ಹಾಗೆ ಅರ್ಧ ಟೀ ಸ್ಪೂನು ಖಾರದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ, ಹಾಗೆ ಕಾಲು ಟೀ ಸ್ಪೂನು ಗರಂ ಮಸಾಲೆಯನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ಜೀರಿಗೆ ಪುಡಿಯನ್ನು ಕೂಡ ಹಾಕ್ಕೊಳ್ಬೋದು, ಒಂದು ಅರ್ಧ ಟೀ ಸ್ಪೂನು. ಅರ್ಧ ಟೀ ಸ್ಪೂನು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಎಣ್ಣೆಯಲ್ಲಿ. ನೋಡಿ, ಈ ಟೊಮೆಟೊ ಪಲಾವ್ ಜೊತೆಗೆ ಇದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಉಪ್ಪು ಖಾರ ಎಲ್ಲ ಚೆನ್ನಾಗಿ ನೋಡಿ ಹಾಕ್ಕೊಳ್ಳಿ, ಆಯಿತಾ. ಹಾಗೆಯೇ ಈ ಟೊಮೆಟೊ ಪಲಾವ್ ಜೊತೆ ಈ ಆಲೂಗಡ್ಡೆ ಫ್ರೈ ತುಂಬಾ ಚೆನ್ನಾಗಿರುತ್ತೆ, ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಹಾಗೆಯೇ ಈ ಪಲಾವ್ ಜೊತೆ ಈ ಈರುಳ್ಳಿ ಟೊಮೆಟೊ ರಾಯ್ತ ಎಲ್ಲ ಮಾಡ್ಕೊತೀವಲ್ಲ, ಅದೇನು ಅವಶ್ಯಕತೆ ಇರೋದಿಲ್ಲ. ಈ ಪಲಾವ್ ಜೊತೆ ಟೊಮೆಟೊ ಪಲಾವ್ ನೋಡಿ ರೆಡಿಯಾಗಿದೆ. ಹಾಗೆಯೇ ಈ ಟೊಮೆಟೊ ಪಲಾವ್ ಜೊತೆ ಈ ಆಲೂಗಡ್ಡೆ ಫ್ರೈನ ಕೂಡ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಹಾಗೆ ಈ ಟೊಮೆಟೊ ಪಲಾವ್ಗೆ ನಾವು ನಾಲ್ಕು ಟೊಮೆಟೊವನ್ನು ಯೂಸ್ ಮಾಡಿದ್ದೇವಲ್ವ, ನೀವು ನಿಂಬೆ ಹುಳಿನ ಕೂಡ ನೋಡಿ ಆ್ಯಡ್ ಮಾಡ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಹುಳಿ. ನೋಡಿ, ಆಲೂಗಡ್ಡೆ ಫ್ರೈ ಹಾಗೆಯೇ ಬಿಸಿ ಬಿಸಿ ಟೊಮೆಟೊ ಪಲಾವ್ ರೆಡಿಯಾಗಿದೆ. ನೀವು ಕೂಡ ಖಂಡಿತ ಟ್ರೈ ಮಾಡಿ ನೋಡಿ, ಎರಡು ಕೂಡ ತುಂಬಾ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡಿದ್ರೆ ಬಿಸಿ ಬಿಸಿಯಾದ ಟೊಮೆಟೊ ಪಲಾವ್ ರೆಡಿಯಾಗಿದೆ. ನಾನಿಲ್ಲಿ ಪ್ಲೇಟ್ನಲ್ಲಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರೆ ಟೊಮೆಟೊ ಪಲಾವ್ ನಿಮಗೆ ಈ ಥರ ಸಾಫ್ಟಾಗಿ ಬೇಕಾದರೆ ಒಂದು ನಾಲ್ಕು ಲೋಟ ಹಾಕ್ಕೊಂಡಿದ್ದೀನಿ ನಾನು ಎರಡು ಲೋಟ ರೈಸ್ಗೆ. ನಿಮಗೆ ಸ್ವಲ್ಪ ಉದುರು ಉದುರಾಗಿ ಬೇಕಪ್ಪ ಅಂತ ಹೇಳಿದ್ರೆ ಒಂದು ಮೂರುವರೆ ಗ್ಲಾಸ್ ನೀರನ್ನು ಹಾಕ್ಕೊಳ್ಳಿ ಎರಡು ಲೋಟ ಅಕ್ಕಿಗೆ. Okay, thank you for watching.